ಕೋ ಚನ್ನಬಸಪ್ಪನವರು ಬರೆದಿರುವ ತಪ್ಪೊಪ್ಪಿಕೊಂಡ ನಿರ್ದೋಷಿ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಆ ದುರ್ದೈವಿ ಹೆಂಗಸಿನ ದೀನ ಮುಖಮುದ್ರೆಯನ್ನು ನೆನೆಸಿಕೊಂಡರೆ ಕರುಳು ಕತ್ತರಿಸಿದಂತೆ, ರುಂಡ ಕುಪ್ಪಳಿಸಿದಂತೆ ಸಂಕಟವಾಗುತ್ತಿತ್ತು. ನ್ಯಾಯಾಧೀಶ ಪ್ರಭುದೇವರು ತಮ್ಮ ಅಂತರಂಗದ ತುಮುಲವನ್ನು ತಡೆಯಲಾರದೆ ಒಂದೆರಡು ಬಾರಿ ಕಣ್ಣೀರು ತಂದದ್ದೂ ಉಂಟು. ಮೂರು ದಿನಗಳಿಂದ ದಿನವೂ ಶೀಘ್ರ ಲಿಪಿಕಾರ ತಮ್ಮ ಬಂಗಲೆಗೆ ಬಂದು ಹೋಗುತ್ತಿದ್ದಾನೆ. ಆದರೆ ಪ್ರತಿದಿನವೂ ಆತನನ್ನು ಸುಮ್ಮನೆ ವಾಪಸ್ ಕಳಿಸುತ್ತಿದ್ದಾರೆ. ತೀರ್ಪು ಡಿಕ್ಟೇಟ್ ಮಾಡಲೆಂದು ಕೇಸಿನ ರೆಕಾರ್ಡ್ ಕೈಗೆತ್ತಿಕೊಳ್ಳುತ್ತಾರೆ. ಮಾತು ಹೊರಡದೆ ಕಂಠ ಉಬ್ಬಿ ಹೋಗುತ್ತದೆ. ರೆಕಾರ್ಡ್ ಮುಚ್ಚಿಟ್ಟು ಲಿಪಿಕಾರನನ್ನು ಮನೆಗೆ ಕಳುಹಿಸುತ್ತಾರೆ. ಇಂದು ಹಾಗೆಯೇ ಆಯಿತು. ಮತ್ತೆ ಅದೇ ತುಮುಲ. ಅವಳು ನಿಜವಾಗಿಯೂ ಅಪರಾಧಿಯೇ? ದೇವರ ದೃಷ್ಟಿಯಲ್ಲಿ, ಧರ್ಮದ ಕಣ್ಣಿನಲ್ಲಿ, ಮಾನವೀಯತೆ ಇದ್ದ ಯಾರ ದೃಷ್ಟಿಯಲ್ಲಿಯೂ ಆಕೆ ತಪ್ಪಿತಸ್ಥಳಲ್ಲ. ಆದರೆ ಆಕೆಯೇ ಒಪ್ಪಿಕೊಂಡಿದ್ದಾಳೆ ಆರೋಪಿಸಿದ ಆ ಕೃತ್ಯವನ್ನು ತಾನು ಮಾಡಿದುದು ಸತ್ಯವೆಂದು. ಹಾಗಾದರೆ ನ್ಯಾಯಾಧೀಶರಾದರೂ ಏನು ಮಾಡುವುದಿದೆ? ಆರೋಪಿಯ ತಪ್ಪೊಪ್ಪಿಗೆಯನ್ನು ಅವರು ಒಪ್ಪಿಕೊಳ್ಳಲೇಬೇಕೆಂಬ ಕಟ್ಟಳೆಯೇನೂ ಇಲ್ಲ. ಆದರೆ ಅದನ್ನು ತಿರಸ್ಕರಿಸುವುದಕ್ಕೆ ಯಾವ ಪ್ರಬಲವಾದ ಕಾರಣವೂ ಇರಲಿಲ್ಲ. ಶಿಕ್ಷೆಯನ್ನು ವಿಧಿಸಲೇಬೇಕಾದರೆ ಕಾನೂನಿನ ಪ್ರಕಾರ ಕನಿಷ್ಠ ಪಕ್ಷ ಜೀವಾವಧಿ ಶಿಕ್ಷೆಯನ್ನಾದರೂ ವಿಧಿಸಲೇಬೇಕು, ಮರಣದಂಡನೆ ಬೇಡವೆಂದರೂ ಕೂಡ. ಆದರೆ ಆ ಶಿಕ್ಷೆಗೆ ಅವಳು ಅರ್ಹಳೆ? ಈ ಕುದಿಯ ಹೆಡಿಗೆ ದುಃಖವನ್ನು ಹೊತ್ತು ಪ್ರಭುದೇವರು ಊಟದ ಮನೆಗೆ ಬಂದರು. ಮಡದಿ ರತಿದೇವಿ ಪತಿದೇವರಿಗೆ ಬಡಿಸತೊಡಗಿದಳು. ಶುಭ್ರವಾಗಿ ಬೆಳಗಿದ ಬೆಳ್ಳಿಯ ತಟ್ಟೆಯಲ್ಲಿ ಸಣ್ಣಕ್ಕೆ ಅನ್ನವನ್ನು ನೀಡಿದಾಗ ಕಣ್ಣು ದೃಷ್ಟಿ ಆಗುವಷ್ಟು ಬೆಳ್ಳಗೆ ಹೊಳೆಯುತ್ತಿತ್ತು. ನಸು ಬೆಚ್ಚಗಿದ್ದ ಆ ಅನ್ನದ ಮೇಲೆ ಘಮಘಮಿಸುವ ಹೆತ್ತುಪ್ಪ ಸುರಿದಾಗ ಆ ಕಂಪು ಬಾಯಲ್ಲಿ ನೀರು ಸೋರುವಂತೆ ಮಾಡುತ್ತಿತ್ತು. ಒಂದಾದ ಮೇಲೊಂದು ಎಲ್ಲವೂ ಅಣಿಯಾದವು. ರೆಫ್ರಿಜರೇಟರ್ನಿಂದ ಕವಣೆ ಕಲ್ಲಿನಂತ ಗಟ್ಟಿ ಬೆಣ್ಣೆ, ಕೆನೆ ಮೊಸರು. ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜಿತಾಂ ರಾಂಗೃದಾಂ ಕಶ್ಯಸ್ವಧನಂ ಎಂದು ಮನದಲ್ಲಿಯೇ ಪಠಿಸಿ ಕಣ್ತೆರೆದರು. ಕಣ್ಬಿಟ್ಟು ಆ ಮೃಷ್ಟಾನ್ನವನ್ನು ನೋಡಿದೊಡನೆಯೇ ಮುಖ ಮುದುಡಿಕೊಂಡು ದಿಗ್ಗನೆ ಮೇಲೆದ್ದು ಹೊರಟು ಹೋದರು. ಪತಿಯ ಈ ವರ್ತನೆಯನ್ನು ನೋಡಿದ ರತಿದೇವಿ, ಏನಾಯಿತು, ಅದೇಕೆ ಎದ್ದು ಬಂದಿರಿ ಎನ್ನುತ್ತಾ ಡ್ರೆಸ್ಸಿಂಗ್ ಕೋಣೆಗೆ ಹಿಂಬಾಲಿಸಿದಳು. ಪ್ರಭುದೇವರು ಉತ್ತರ ಕೊಡಲಿಲ್ಲ. ದಿಗ್ಭ್ರಮೆಗೊಂಡವರಂತೆ ಆಕೆಯನ್ನು ದುರುದುರು ನೋಡಿದರು. ಯಾಕೆ, ಅನ್ನದಲ್ಲಿ ಏನಾದರೂ ಬಂತೆ? ಮತ್ತೆ ಕೇಳಿದಳು. ಹಾಗೇನೂ ಇಲ್ಲ ಎಂದರು ಪ್ರಭುದೇವರು. ಮತ್ತೆ ಊಟಕ್ಕೆ ಕುಳಿತವರು ಏಕಾಏಕಿ ಎದ್ದು ಬಂದಿರಿ? ಏನೋ ಒಂದು ತರಹ ಆಯಿತು. ಅಂದರೆ? ಏನೋ ಒಂದು ತರಹ. ಆ ತಟ್ಟೆಯ ತುಂಬ ಹುಳುಗಳೇ ಇದ್ದಂತೆ ಕಂಡಿತು. ರತಿದೇವಿ ಸರ್ರನೆ ಊಟದ ಕೋಣೆಗೆ ಓಡಿದಳು. ಆ ಬೆಳ್ಳಿಯ ತಟ್ಟೆಯಲ್ಲಿ ಬಡಿಸಿದ ಅನ್ನವನ್ನು ಬಹು ಸೂಕ್ಷ್ಮವಾಗಿ ಕೈ ಬೆರಳಿನಿಂದ ಕೆದಕತೊಡಗಿದಳು. ಅಲ್ಲಿ ಏನೇನೂ ಕಾಣಲಿಲ್ಲ. ಹೆತ್ತುಪ್ಪ ಅನ್ನದ ಬಿಸಿಗೆ ಕರಗಿ ತಟ್ಟೆಯ ಮೇಲೆ ಮೆಲ್ಲನೆ ಹರಡಿಕೊಳ್ಳುವುದರಲ್ಲಿತ್ತು. ಕರಗಿದ ತುಪ್ಪ ಹರಡಿಕೊಳ್ಳುವುದನ್ನು ನೋಡುವುದೇ ಒಂದು ಚಂದ. ಏನೂ ಇಲ್ಲವಲ್ಲ ಏನೋ ನನ್ನ ಕಣ್ಣಿಗೆ ಹಾಗೆ ಕಾಣಿಸಿತು. ಬೇರೆ ಬಡಿಸಿ ತರುತ್ತೇನೆ. ಏನು ಬೇಡ, ನನಗೆ ಸೇರುವುದಿಲ್ಲ. ಪ್ರಭುದೇವರು ಕೋರ್ಟಿಗೆ ಹೊರಟು ಹೋದರು. ರತಿದೇವಿ ವಿಧಿಯಿಲ್ಲದೆ ಅಡುಗೆ ಮನೆಗೆ ಹೋಗಿ ಮತ್ತೆ ಅನ್ನಕ್ಕಿಟ್ಟು ತಾನೇ ಅಡುಗೆ ಮಾಡತೊಡಗಿದಳು. ಇಂದು ತೀರ್ಮಾನವಾಗಿಯೇ ಬಿಡುತ್ತದೆ ಎಂಬ ಭರವಸೆಯಿಂದ ಆಕೆ ಕೋರ್ಟಿಗೆ ಬಂದಿದ್ದಳು. ಸೆಷನ್ಸ್ ಕೇಸ್ ನಂಬರ್ ಮೂವತ್ಮೂರರಲ್ಲಿ ಜಡ್ಜ್ಮೆಂಟ್. ಲಕ್ಷ್ಮೀದೇವಿ ಎಂದು ಬೆಂಚ್ ಕ್ಲರ್ಕ್ ಕರೆದಾಗ ಅಪರಾಧಿಯನ್ನು ನ್ಯಾಯಾಧೀಶರ ಸಮ್ಮುಖಕ್ಕೆ ಕರೆತರಲಾಯಿತು. ಆ ಮುಖದಲ್ಲಿ ಒಂದಿಷ್ಟು ದುಗುಡವಿಲ್ಲ, ಆ ನಡಿಗೆಯಲ್ಲಿ ಒಂದಿನಿತು ಅಧೈರ್ಯವಿಲ್ಲ. ಗಡಸುತನವಿಲ್ಲದ ದೃಢತೆಯಿಂದ ಆಕೆ ನೇರವಾಗಿ ನಡೆದು ಬಂದು ಅಪರಾಧಿ ಸ್ಥಾನದಲ್ಲಿ ನಿಂತು ನ್ಯಾಯಾಧೀಶರಿಗೆ ಕೈ ಮುಗಿದಳು. ಆಗ ಬಳೆಯಿಲ್ಲದ ಆ ಬೋಳು ಕೈಗಳು ತಮ್ಮ ವೈಧವ್ಯವನ್ನು ಕೈ ಎತ್ತಿ ಸಾರಿ ಹೇಳುವಂತೆ ಎದ್ದು ಕಾಣುತ್ತಿದ್ದವು. ಮೈ ತುಂಬ ಸೀರೆ ಹೊದ್ದು ತಲೆ ತುಂಬ ಸೆರಗು ಹಾಕಿ ಕೇವಲ ಮುಖ ಮುಂಗೈ ಪಾದಗಳು ಮಾತ್ರ ಕಾಣುತ್ತಿದ್ದ ಆಕೆ ನಿಜವಾಗಿಯೂ ಲಕ್ಷ್ಮೀದೇವಿಯೇ ಆಗಿದ್ದಳು. ಬಾಡಿದ ಅವಳ ಮುಖದಲ್ಲಿ ಹೊಳೆವ ಎರಡು ಕಣ್ಣುಗಳ ಹೊರತಾಗಿ ಇನ್ನೇನು ಕಾಂತಿರಲಿಲ್ಲ. ಆಚೆ ಈಚೆ ಮೇಲೆ ಕೆಳಗೆ ಎತ್ತಲೂ ನೋಡದೆ ಅಂತರ್ಮುಖಿ ಎಂಬಂತೆ ಲಕ್ಷ್ಮೀದೇವಿ ತಲೆ ತಗ್ಗಿಸಿಕೊಂಡು ಕೈ ಜೋಡಿಸಿ ನಿಂತುಕೊಂಡಳು. ನ್ಯಾಯಾಧೀಶರು ಅವಳತ್ತ ನೋಡಲಿಲ್ಲ. ಜಡ್ಜ್ಮೆಂಟ್ not ready, ಸೋಮವಾರಕ್ಕೆ ವಾಯದಾ ಹಾಕಿದೆ, ಹೋಗು ತಾಯಿ ಎಂದವನೇ ಜೈಲ್ ವಾರ್ಡನ್ ಕಡೆಗೆ ತಿರುಗಿ ಸೋಮವಾರ ಮತ್ತೆ ಕರೆದು ತನ್ನಿ ಎಂದು ಅಪ್ಪಣೆ ಮಾಡಿದ. ಲಕ್ಷ್ಮೀದೇವಿಗೆ ನಿರಾಶೆಯಾಯಿತು. ಆ ದಿನ ತನ್ನ ಹಣೆ ಬರಹ ಖಚಿತವಾಗಿ ನಿರ್ಧಾರವಾಗುತ್ತದೆ ಎಂದು ನಿಶ್ಚಯಿಸಿ ಬಂದಿದ್ದಳು. ಹಾಗೋ ಹೀಗೋ ಗಲ್ಲಿನ ಶಿಕ್ಷೆಯೋ ಜೀವಾವಧಿ ಸೆರೆಮನೆವಾಸವೋ ಏನೋ ಒಂದು ಇತ್ಯರ್ಥವಾಗಿ ಬಿಡುತ್ತದೆ. ಬದುಕಿದ್ದು ಮರಣ ದುಃಖವನ್ನು ಜೀವನಾದ್ಯಂತ ಅನುಭವಿಸುವುದಕ್ಕಿಂತ ಮರಣವನ್ನೇ ಅಪ್ಪಿ ಸುಖಿಯಾಗುವುದೇ ಲೇಸೆಂದು ಅವಳಿಗನಿಸಿತ್ತು. ಇಂದೂ ತೀರ್ಪು ಆಗಲಿಲ್ಲ. ಅವಳಿಗೆ ವ್ಯಥೆಯಾಯಿತು. ನ್ಯಾಯಾಧೀಶರು ಉಳಿದ ಕೇಸುಗಳನ್ನೆಲ್ಲ ವಾಯಿದಾ ಹಾಕಿ ಚೇಂಬರಿಗೆ ಹೋದರು. ಕೇಸ್ ರೆಕಾರ್ಡುಗಳನ್ನು ಮತ್ತೆ ಮೊದಲಿನಿಂದ ಪರಿಶೀಲಿಸುತ್ತಾ ಬಂದರು. ಎಲ್ಲಿಯಾದರೂ ಲೋಪದೋಷಗಳು ಸಿಕ್ಕರೆ ಅದೇ ಕಾರಣದಿಂದ ಆಕೆಯನ್ನು ಖುಲಾಸೆ ಮಾಡಬಹುದೆಂದು ನೋಡುತ್ತಿದ್ದರು. ಆದರೆ ಅಂಥ ಯಾವ ದೋಷವೂ ಕಂಡುಬರಲಿಲ್ಲ. ಸ್ವತಃ ಮಂತ್ರಿಗಳ ಸಮಕ್ಷಮದಲ್ಲೇ ಆದ ಈ ಅಪರಾಧದ ತಪಾಸಣೆಯಲ್ಲಿ ಯಾವ ದೋಷಕ್ಕೂ ಎಡೆ ಕೊಟ್ಟಿರಲಿಲ್ಲ ಪೊಲೀಸ್ನವರು. ಕೋರ್ಟಿನಲ್ಲಿಯಾದರೂ ಸಾಕ್ಷಿಗಳೆಲ್ಲ ನೇರವಾಗಿ ಸಾಕ್ಷ್ಯತ್ವ ಕೊಟ್ಟಿದ್ದರು. ಮಂತ್ರಿಗಳ ಸಾಕ್ಷ್ಯವೂ ಆಗಿತ್ತು. ಮೇಲಾಗಿ ಆಕೆಯೇ ತಾನು ಆ ಕೃತ್ಯ ಮಾಡಿದ್ದು ನಿಜವೆಂದು ಒಪ್ಪಿಕೊಂಡಿದ್ದಾಳೆ. ನೋಡಿದರೆ ರೇಷ್ಮೆಳೆಯಂತೆ ಇರುವ ಆ ಮಹಿಳೆ ಅಂಥ ಕೃತ್ಯಕ್ಕೆ ಹೇಗೆ ಸಾಹಸ ಮಾಡಿದಳು? ಆ ಸಂಸ್ಕೃತಿ, ನಯ, ಕುಟುಂಬ ಗೌರವ ಯಾವ ದೃಷ್ಟಿಯಿಂದಲೂ ಆಕೆಗೆ ಆ ಕೃತ್ಯ ಸಹಜವಲ್ಲ. ನ್ಯಾಯಾಧೀಶರು ಅಪರಾಧಿ ಹೇಳಿಕೆಯನ್ನು ಕೈಗೆತ್ತಿಕೊಂಡರು. ಅದರ ಪ್ರಶ್ನೋತ್ತರಗಳು ಹೀಗಿದ್ದವು. ನೀನು ಕಲ್ಯಾಣ ಮಂಟಪದಲ್ಲಿ ಹುಟ್ಟಿ ಬೆಳೆದವಳೆಂದು, ಮೆಟ್ರಿಕ್ ಮುಗಿದ ಮೇಲೆ ನಿನ್ನನ್ನು ಯಾದಗಿರಿ ನಗರದ ಅಕ್ಕಸಾಲೆ ವಿರೂಪಾಕ್ಷನೆಂಬಾತನಿಗೆ ಕೊಟ್ಟು ಲಗ್ನ ಮಾಡಿದರೆಂದು, ನಿಮ್ಮಿಬ್ಬರಿಗೂ ಹರಿಹರ ಎಂಬ ಒಬ್ಬ ಗಂಡು ಮಗನು, ಸರಸ್ವತಿ ಎಂಬ ಒಬ್ಬ ಹೆಣ್ಣು ಮಗಳು ಮಕ್ಕಳಾಗಿದ್ದವೆಂದು ಪ್ರಾಸಿಕ್ಯೂಷನ್ ಪರ ಸಾಕ್ಷಿ ಹೇಳುತ್ತಾರೆ. ನೀನು ಏನು ಹೇಳುತ್ತಿ? ಹೌದು ಸ್ವಾಮಿ, ಇದೆಲ್ಲ ನಿಜ. ಅದೇ ನಿನ್ನ ಗಂಡ ವಿರೂಪಾಕ್ಷಪ್ಪ ಚಿನಿವಾರ ವೃತ್ತಿಯಿಂದ ಜೀವನ ಮಾಡುತ್ತಿದ್ದನೆಂದು, ಉಳಿದ ಸಮಯದಲ್ಲಿ ತನ್ನ ಸ್ವಂತ ಭೂಮಿಯಲ್ಲಿ ಬೇಸಾಯ ಮಾಡುತ್ತಿದ್ದನೆಂದು ಪ್ರಾಸಿಕ್ಯೂಷನ್ ಪರ ಸಾಕ್ಷಿ ಹೇಳುತ್ತಾರೆ.
ನೀನು ಏನು ಹೇಳುತ್ತಿ? ನಿಜ ಸ್ವಾಮಿ. ನಿನ್ನ ಗಂಡ ಒಳ್ಳೆಯ ಕುಶಲಕರ್ಮಿಯೆಂದು ಹೆಸರು ಗಳಿಸಿದ್ದನೆಂದು, ಆದ ಕಾರಣ ಆತನಿಂದ ಆಭರಣ ಮಾಡಿಸುವ ಸಲುವಾಗಿ ಆಚೆ ಗುಲ್ಬರ್ಗದಿಂದಲೂ ಈಚೆ ರಾಯಚೂರಿನಿಂದಲೂ ಶ್ರೀಮಂತರು ಬಂಗಾರವನ್ನು ತಂದು ಕೊಡುತ್ತಿದ್ದರೆಂದು ಪ್ರಾಸಿಕ್ಯೂಷನ್ ಪರ ಸಾಕ್ಷಿ ಹೇಳುತ್ತಾರೆ. ನೀನು ಏನು ಹೇಳುತ್ತಿ? ಹೌದು ಸ್ವಾಮಿ. ಜೀವನೋಪಾಯಕ್ಕೆ ನಿಮಗೇನೂ ತೊಂದರೆ ಇಲ್ಲವೆಂದು, ಅಲ್ಪ ಸ್ವಲ್ಪ ಹಣವನ್ನು ಕೂಡಿಟ್ಟುಕೊಂಡಿದ್ದರೆಂದು ಪ್ರಾಸಿಕ್ಯೂಷನ್ ಪರ ಸಾಕ್ಷಿ ಹೇಳುತ್ತಾರೆ. ನೀನು ಏನು ಹೇಳುತ್ತಿ? ಜೀವನಕ್ಕೇನು ತೊಂದರೆ ಇರಲಿಲ್ಲ. ಹಣ ಸಂಗ್ರಹ ಮಾಡಿದ್ದರೆಂಬುದು ಅಷ್ಟೇನು ನಿಜವಲ್ಲ. ನಾವು ಸಾಹುಕಾರರೂ ಅಲ್ಲ, ಸಾಲಗಾರರೂ ಅಲ್ಲ. ನಮ್ಮ ಅನ್ನ ಬಟ್ಟೆಗೆ ಕೊರತೆ ಇರಲಿಲ್ಲ. ದೇವರು ಹೊಟ್ಟೆ ಬಟ್ಟೆ ನಡೆಸುತ್ತಿದ್ದ. ಮಾರ್ಚ್ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಚಿನ್ನದ ನಿಯಂತ್ರಣ ಆಜ್ಞೆಯು ಜಾರಿಯಲ್ಲಿ ಬಂದ ಮೇಲೆ ನಿನ್ನ ಗಂಡನ ಚಿನಿವಾರ ವೃತ್ತಿಯಲ್ಲಿ ಏನೂ ಹುಟ್ಟಂದ ಇಲ್ಲವಾಯಿತೆಂದು, ನಿರುದ್ಯೋಗವನ್ನು ಎದುರಿಸಬೇಕಾಯಿತೆಂದು, ಆಗ ನಿಮ್ಮ ಜೀವನೋಪಾಯಕ್ಕೆ ದೊಡ್ಡ ಆಪತ್ತು ಬಂದೊದಗಿತೆಂದು ನಿಮ್ಮ ನೆರೆಹೊರೆಯವರು ಸಾಕ್ಷಿ ನುಡಿಯುತ್ತಾರೆ. ನೀನೇನು ಹೇಳುತ್ತಿ? ಹೌದು ಸ್ವಾಮಿ. ನಿಮ್ಮ ವಂಶ ಪಾರಂಪರ್ಯ ವೃತ್ತಿಯಾದ ಅಕ್ಕಸಾಲಿಕೆಯಿಂದ ದುಡಿಮೆ ನಿಂತು ಹೋದ ಮೇಲೆ ನಿನ್ನ ಗಂಡ ಒಕ್ಕಲುತನದ ಕಡೆಗೆ ಹೆಚ್ಚು ಗಮನ ಕೊಟ್ಟನೆಂದು, ಆದರೆ ಆತನಿಗೆ ಅದರಲ್ಲಿ ಅನುಭವವಿಲ್ಲದಿದ್ದುದರಿಂದಲೂ ಮಳೆ ಸರಿಯಾಗಿ ಆಗದಿದ್ದುದರಿಂದಲೂ ಬೆಳೆಗೆ ಮಿಡತೆ ಬಿದ್ದು ಸರ್ವನಾಶವಾಯಿತೆಂದು ನಿಮ್ಮ ಭೂಮಿಯ ಆಜುಬಾಜು ಹೊಲದವರು ಸಾಕ್ಷಿ ಹೇಳುತ್ತಾರೆ. ನೀನೇನಾದರೂ ಹೇಳುವುದಿದೆಯೇ? ಅವರು ಹೇಳುವುದು ನಿಜ ದೇವರು. ಕೈ ಕಸುಬಿನಿಂದ ವರಮಾನ ಇಲ್ಲವಾಯಿತು. ಒಕ್ಕಲುತನದಿಂದಲೂ ಏನೂ ಬರಲಿಲ್ಲ. ಆಗ ಜೀವನೋಪಾಯ ತುಂಬಾ ಕಷ್ಟವಾಯಿತು. ನಿನ್ನ ಮೈಮೇಲಿದ್ದ ಅಲ್ಪ ಸ್ವಲ್ಪ ಚಿನ್ನದ ಆಭರಣ, ಮನೆಯಲ್ಲಿದ್ದ ಬೆಳ್ಳಿ ಸಾಮಾನು ಎಲ್ಲವೂ ಒಂದಾದ ಮೇಲೆ ಒಂದರಂತೆ ಹೊಟ್ಟೆಪಾಡಿಗಾಗಿಯೇ ಮಾರಿಬಿಟ್ಟರೆಂದು ಶರಾಫ್ ಮರ್ಚೆಂಟ್ ನಾರಾಯಣ ಸಿಂಧೆ ಸಾಕ್ಷಿ ಹೇಳುತ್ತಾರೆ. ನೀನು ಏನಾದರೂ ಹೇಳುತ್ತೀಯಾ? ಆ ಮಾತು ನಿಜ. ಕಿವಿಯಲ್ಲಿದ್ದ ಬೆಂಡೋಲೆ ಸಹಿತ ಕೊರಳಲ್ಲಿ ತಾಳಿಯನ್ನು ಮಾತ್ರ ಬಿಟ್ಟು ಎಲ್ಲಾ ಒಡವೆಗಳನ್ನು ಒಂದಾದ ಮೇಲೊಂದು ಮಾರಿಬಿಟ್ಟೆವು ಸ್ವಾಮಿ. ಈ ದಾರಿದ್ರ್ಯದ ಕಥೆಯನ್ನು ಓದುತ್ತಾ ಓದುತ್ತಾ ನ್ಯಾಯಾಧೀಶ ಪ್ರಭುದೇವರ ಕಣ್ಣಲ್ಲಿ ತಾನಾಗಿಯೇ ನೀರುಕ್ಕಿ ಬಂದು ಮಬ್ಬಾದವು. ಮಂದಕ್ಕೆ ಅಕ್ಷರಗಳು ಕಾಣದಾದವು. ಆ ಹಿಡಿದಿದ್ದ ಕಾಗದದ ಮೇಲೆ ಆ ದೀನ ದುಃಖಿ ದರಿದ್ರ ಸ್ತ್ರೀಮೂರ್ತಿಯ ಚಿತ್ರ ಅಚ್ಚೊತ್ತಿದಂತೆ ಕಂಡಿತು. ಅದನ್ನವರು ಮುಚ್ಚಿಟ್ಟು ಕಣ್ಣೊರೆಸಿಕೊಂಡರು. ಅಷ್ಟು ಹೊತ್ತಿಗೆ ರತಿದೇವಿ ಟಿಫನ್ ಕ್ಯಾರಿಯರ್ ಬುತ್ತಿ ಕಟ್ಟಿಕೊಂಡು ತಾನೇ ಕೋರ್ಟಿನ ಚೇಂಬರ್ಗೆ ಬಂದಳು. ಪ್ರಭುದೇವರಿಗೆ ಆಶ್ಚರ್ಯವಾಯಿತು. ನೀನೇ ಬಂದು ಬಿಟ್ಟೆಯಾ? ಜವಾನರಾರು ಬಂಗಲೆಗೆ ಬರಲಿಲ್ಲವೇನು? ಬಂದಿದ್ದ. ಮತ್ತೆ ನೀನೇಕೆ ಬಂದೆ? ಒಬ್ಬಳೇ ಊಟ ಮಾಡಲು ನನಗೂ ಬೇಜಾರಾಯಿತು. ಮಕ್ಕಳು ಮನೆಯಲ್ಲಿಲ್ಲ. ನಾನೇ ಊಟ ತೆಗೆದುಕೊಂಡು ಬಂದೆ. ಕಾರು ಯಾರು ತಂದರು? ಫೋನ್ ಮಾಡಿ ಇಲ್ಲಿಂದ ತರಿಸಿಕೊಂಡೆ. ಊಟ ಮಾಡೋಣವೇ? ನನಗೇಕೋ ಇಂದು ಊಟವೇ ಸೇರುತ್ತಿಲ್ಲ. ನಾನು ಹಾಗೆಯೇ ಬಂದಿದ್ದೇನೆ. ಇಲ್ಲಿಯೇ ಕೂಡಿ ಊಟ ಮಾಡಿದರಾಯಿತು ಎಂದು. ಬೆಳಿಗ್ಗೆ ನೀವು ಹಾಗೇ ಎದ್ದು ಬಂದಿರಿ. ಅನ್ನದಲ್ಲಿ ಏನೇನೂ ಇರಲಿಲ್ಲ. ಅನ್ನಕ್ಕೇನೂ ಆಗಿರಲಿಲ್ಲ. ಆದರೆ ನನ್ನ ಕಣ್ಣಿಗೆ ಹಾಗೆ ಕಾಣಿಸಿತು. ಯಾಕೆ? ಯಾಕೋ ನಾನು ಹೇಳಲಾರೆ. ಹಸಿವೆಯೂ ಆಗುತ್ತಿಲ್ಲ, ಅನ್ನವೂ ಸೇರುತ್ತಿಲ್ಲ.
ಹಾಗಾದರೆ ನಾನು ನೀನು ಊಟ ಮಾಡು, ಅದಕ್ಕೇನು? ನೀವು? ನನಗೇಕೋ ಭಯವಾಗುತ್ತದೆ ಅಂದ್ರೆ. ನೀವು ಈ ಒಂದು ವಾರದಿಂದ ಹೇಗೋ ಹೇಗೋ ಇದ್ದೀರಿ, ಏನ್ ಸಮಾಚಾರ? ಹೋಗಲಿ ಬಿಡು, ಬಡಿಸು, ಸೇರಿದಷ್ಟು ಉಣ್ಣುತ್ತೇನೆ. ರತಿದೇವಿ ಟೇಬಲ್ ಮೇಲೆ ತಟ್ಟೆ ಇಟ್ಟು ನೀಡಿದಳು. ತಾನು ನೀಡಿಕೊಂಡಳು. ಇಬ್ಬರು ಊಟ ಮಾಡತೊಡಗಿದರು. ಪ್ರಭುದೇವರು ಮಾತ್ರ ಊಟದ ಶಾಸ್ತ್ರ ಮಾಡಿದರು. ರತಿದೇವಿ ಹೊರಟು ಹೋದಳು. ಪ್ರಭುದೇವರು ಮತ್ತೆ ರೆಕಾರ್ಡ್ಗಳನ್ನು ನೋಡತೊಡಗಿದರು. ಪ್ರಾಸಿಕ್ಯೂಷನ್ ಪರ ಸಾಕ್ಷಿ ನೆರೆಮನೆಯ ನೇವೂರು ಸಣ್ಣಪ್ಪನ ಸಾಕ್ಷಿತ್ವವನ್ನು ತೆಗೆದುಕೊಂಡು ಓದತೊಡಗಿದರು. ನಾನು ದೇವದುರ್ಗದಲ್ಲಿ ವಾಸವಾಗಿದ್ದೇನೆ. ನಾನು ನೇಕಾರ. ನಮ್ಮ ಮನೆಯ ಪಕ್ಕದಲ್ಲೇ ಕಂಚುಗಾರ ಶ್ರೀಶೈಲಪ್ಪನ ಮನೆ ಇದೆ. ನಾನು ಅಕ್ಕಸಾಲೆ ವಿರೂಪಾಕ್ಷಪ್ಪ ಮತ್ತು ಆತನ ಹೆಂಡತಿ ಲಕ್ಷ್ಮೀದೇವಿಯನ್ನು ಚೆನ್ನಾಗಿ ಬಲ್ಲೆ. ಅವರು ಯಾದಗಿರಿ ಬಿಟ್ಟು ನಮ್ಮೂರಿಗೆ ಬಂದ ಮೇಲೆ ನಮ್ಮ ಬೀದಿಯಲ್ಲೇ ಇರುತ್ತಿದ್ದರು. ವಿರೂಪಾಕ್ಷಪ್ಪ ಗುಳೆ ಬಂದು ಹಳ್ಳಿ ಸೇರಿದ ಮೇಲೆ ತನ್ನ ಮನೆಯಲ್ಲಿದ್ದ ತಾಮ್ರ, ಹಿತ್ತಾಳೆ, ಕಂಚು ಮುಂತಾದ ಪಾತ್ರೆಗಳನ್ನು ತಂದು ಕಂಚುಗಾರ ಶ್ರೀಶೈಲಪ್ಪನಿಗೆ ಒಂದೊಂದಾಗಿ ಮಾರಾಟ ಮಾಡುತ್ತಿದ್ದ. ಹಾಗೆ ಮಾರಾಟಕ್ಕೆ ಬಂದಾಗ ನಾನು ಎಷ್ಟೋ ಸಾರಿ ವಿರೂಪಾಕ್ಷಪ್ಪನೊಡನೆ ಮಾತನಾಡಿದ್ದೆ. ಕಳೆದ ವರ್ಷ ಕಂದಾಯದ ವಸೂಲಿ ಕಾಲದಲ್ಲಿ ಮೂವತ್ತು ರೂಪಾಯಿ ಬೆಲೆ ಬಾಳುವ ತಾಮ್ರದ ಕೊಡವನ್ನು ಬರೇ ಮೂರು ರೂಪಾಯಿಗೆ ಮಾರಿಬಿಟ್ಟ. ಆ ದಿನ ನಾನು ಎದುರಿಗೆ ಇದ್ದೆ. ಆತನನ್ನು ನಾನು ಏಕೆ ಮಾರುತ್ತಿ ಎಂದು ಕೇಳಿದೆ. ಮೊದಮೊದಲು ಆತ ಹೇಳಲು ಹಿಂಜರಿದ. ನಾನು ಆತ ತುಂಬಾ ಆಪ್ತರಾಗಿದ್ದುದರಿಂದ ಮನೆಯಲ್ಲಿ ಹೆಂಡತಿ ಮಕ್ಕಳು ಉಪವಾಸ ಇದ್ದಾರೆಂದು, ಮನೆಯಲ್ಲಿ ಇದ್ದುದೆಲ್ಲ ಹೋಗಿ ಕೊಡಪಾನ ಮಾತ್ರ ಉಳಿದಿತ್ತೆಂದು, ಅದಂದು ಹೋದರೆ ಮನೆಯೆಲ್ಲ ಜಳಜಳ ಆಯಿತೆಂದು ಆತ ಹೇಳಿದ. ಹೇಳುತ್ತಾ ಹೇಳುತ್ತಾ ಹಾಗೆಯೇ ಮೂರ್ಛೆ ಬಂದು ಬಿದ್ದು ಬಿಟ್ಟ. ಇದೆಲ್ಲವೂ ಅನಾವಶ್ಯಕವೆಂದು ಪಬ್ಲಿಕ್ ಪ್ರಾಸಿಕ್ಯೂಟರ್ ಹೇಳುತ್ತಾರೆ. ಆದರೆ ಅಪರಾಧಿ ಪರ ವಕೀಲರು ಇದೆಲ್ಲವೂ ಅಗತ್ಯವಾಗಿಯೂ ಬೇಕೇ ಬೇಕೆಂದು ವಾದಿಸುತ್ತಾರೆ. ಅಪರಾಧಿ ಈ ಕೃತ್ಯವನ್ನು ಮಾಡಿದುದೇ ಆದರೆ ಅದಕ್ಕೆ ಪ್ರಬಲವಾದ ಕಾರಣಗಳಿತ್ತೆಂದು, ಆ ದೆಸೆಯಿಂದ ಒಂದು ವೇಳೆ ಶಿಕ್ಷೆ ವಿಧಿಸಬೇಕೆಂದು, ಆ ಶಿಕ್ಷೆ ಕಠೋರವಾಗಿರಬೇಕಾಗಿಲ್ಲವೆಂದು ತೋರಿಸಲು ಈ ಸಾಕ್ಷ್ಯತ್ವ ಅಗತ್ಯವೆಂದು ವಾದಿಸುತ್ತಾರೆ. ಈ ವಾದ ಸರಿ ಎಂದು ತೋರುತ್ತದೆ. ಪಬ್ಲಿಕ್ ಪ್ರಾಸಿಕ್ಯೂಟರ ಅಪೇಕ್ಷಣೆಯನ್ನು ತಳ್ಳಿ ಹಾಕಿದ್ದೇನೆ. ಸಾಕ್ಷಿ ಮುಂದುವರಿಸಲು ಅಪ್ಪಣೆ ಕೊಟ್ಟಿದ್ದೇನೆ. ಆತನಿಗೆ ಶುಶ್ರೂಷೆ ಮಾಡಿ ಶ್ರೀಶೈಲಪ್ಪನು ನಾನು ಆತನನ್ನು ಅವನ ಮನೆಗೆ ಕರೆದೊಯ್ದು ಬಿಟ್ಟೆವು. ಅಲ್ಲಿ ಆ ಹೆಣ್ಣು ಮಗಳು ಲಕ್ಷ್ಮೀದೇವಿ ಮತ್ತು ಆಕೆಯ ಇಬ್ಬರು ಮಕ್ಕಳು ಹರಿಹರ ಮತ್ತು ಸರಸ್ವತಿ ನೆಲ ಹಿಡಿದು ಮಲಗಿದ್ದರು. ವಿಚಾರಿಸಲಾಗಿ ಒಂದು ವಾರದಿಂದಲೂ ಉಂಡಿಲ್ಲವೆಂದು, ನೀರು ಕುಡಿದು ಸೊಪ್ಪು ಕುಟ್ಟಿಕೊಂಡು ತಿಂದು ಹೇಗೋ ಜೀವ ಹಿಡಿದುಕೊಂಡಿರುವುದಾಗಿಯೂ ತಿಳಿದು ಬಂತು. ಸಾಕ್ಷಿ ಮುಂದಕ್ಕೆ ನುಡಿಯಲಾರದೆ ಅಳುತ್ತಾ ನಿಂತುಕೊಂಡಿದ್ದಾನೆ. ಹತ್ತು ನಿಮಿಷದ ತರುವಾಯ ಹಾಗೆಯೇ ಸಮಾಧಾನ ತಂದುಕೊಂಡು ಮುಂದುವರಿಸುತ್ತಾನೆ. ಆ ಮಕ್ಕಳ ಗೋಳಂತೂ ಹೇಳಬಾರದು, ಮಾತನಾಡುವುದಕ್ಕೂ ತ್ರಾಣವಿಲ್ಲ. ಅಮ್ಮ ನೀರು ಎನ್ನಲೂ ಶಕ್ತಿ ಇಲ್ಲ. ನಾವು ಹೋದೊಡನೆ ಮಲಗಿಕೊಂಡೇ ನಮ್ಮ ಕಡೆಗೆ ತಿರುಗಿದವು. ವಿರೂಪಾಕ್ಷಪ್ಪ ಅದನ್ನು ನೋಡಿ ದೊಪ್ಪನೆ ನೆಲಕ್ಕೆ ಬಿದ್ದು ಬೋರೆಂದು ಅಳುವುದಕ್ಕೆ ಪ್ರಾರಂಭಿಸಿದ.
ನ್ಯಾಯಾಧೀಶರು, ನೆರೆಹೊರೆಯವರು, ಊರಿನವರು ಯಾರೂ ಅವರಿಗೆ ತುತ್ತನ್ನೂ ಕೊಡಲಾರದೆ ಹೋದರೆ ಅವರ ಬವಣೆ ಅವರಿಗಾಗಿರುವಾಗ ಯಾರು ಯಾರನ್ನು ನೋಡುತ್ತಾರೆ ದೇವರು? ಪೇಟೆಯಲ್ಲಿ ಅಕ್ಕಿ, ಜೋಳ, ನವಣೆ, ಸಜ್ಜೆ, ಬೇಳೆ ಏನೂ ಸಲೀಸಾಗಿ ಸಿಕ್ಕುವುದಿಲ್ಲ. ಸಿಕ್ಕರೂ ಒಂದಕ್ಕೆ ನಾಲ್ಕು ಕೊಡಬೇಕು. ದುಡಿಯೋ ಶಕ್ತಿ ಇದ್ದರೂ ಕೂಲಿ ಸಿಕ್ಕುವುದಿಲ್ಲ. ಕೂಲಿ ಸಿಕ್ಕರೂ ಕೂಲಿ ಒಪ್ಪತ್ತಿನ ಗಂಜಿಗೂ ಆಗದು. ಆದರೂ ಊರವರೇನು ನಿರ್ದಯರಲ್ಲ. ಎಷ್ಟೋ ದಿನ ವಿರೂಪಾಕ್ಷಪ್ಪನ ಮಕ್ಕಳಿಗೆ ಚೂರುಪಾರು ಕೊಡುತ್ತಿದ್ದರು. ಆ ಮಕ್ಕಳು ಮಂದಿಯ ಮನೆ ಮುಂದೆ ನಿಂತುಕೊಂಡು, ಅಮ್ಮ ಅವರ ಮನೆಯಲ್ಲಿ ರೊಟ್ಟಿ ಸುಟ್ಟಿದ್ದಾರೆ ಕೊಡಿಸು ಎಂದು ಕಾಡುವುದನ್ನು ನೋಡಿದ್ದೆ. ಮಕ್ಕಳಿಗಂತೂ ಏನೂ ತಿಳಿಯದು. ಆದರೆ ದೊಡ್ಡವರು ಮಂದಿಯ ಮನೆಯಲ್ಲಿ ಬೇಡಿ ತರುವುದಾದರೂ ಹೇಗೆ? ಕೊನೆ ಕೊನೆಗೆ ನಾಚಿಕೆ ಬಿಟ್ಟು ಭಿಕ್ಷಾಪಾತ್ರೆ ಹಿಡಿದುಕೊಂಡು ಮನೆ ಮನೆಗೂ ಭಿಕ್ಷೆ ಬೇಡಿದರು. ಕೆಲವು ದಿನ ಹಾಗೂ ಸಾಗಿತು. ಆದರೆ ಮರ್ಯಾದೆಯಿಂದ ಬಾಳಿದ ಜನ ಭಿಕ್ಷೆ ಎಷ್ಟು ದಿನ ಬೇಡುತ್ತಾರೆ? ನ್ಯಾಯಾಧೀಶರು, ಸರ್ಕಾರ ಈ ನಿರುದ್ಯೋಗಿ ಅಕ್ಕಸಾಲಿಗರಿಗೆ ಏನೋ ನೆರವು ನೀಡಿತ್ತಲ್ಲವೇ? ಏನೋ ನೆರವೋ ಏನೋ ದೇವರು. ಶ್ರೀಮಂತರು ಹಗೆವು ತೆಗೆಯುವ ಹೊತ್ತಿಗೆ ಬಡವನ ಪ್ರಾಣ ಹೋಗಿತ್ತಂತೆ. ದಕ್ಕಿದವರಿಗೆ ದಕ್ಕಿತು, ಇಲ್ಲದವರಿಗೆ ಪಂಗನಾಮ. ಯಾವುದೋ ಸಹಕಾರ ಸಂಘ ಇತ್ಯಾದಿಯಾಗಿ ಏರ್ಪಡಿಸಿದ್ದರಲ್ಲವೇ? ಅದರ ಕತೆ ದೊಡ್ಡದು ದೇವರು. ಬೇಲಿಯ ಎದ್ದು ಹೊಲ ಮೇದಂತೆ ಆ ಕೆಲಸ ಆಯಿತು ಸ್ವಾಮಿ. ಕೆಲವರಿಗೆ ಅದರಿಂದ ಉಪಯೋಗವಾಯಿತು, ಆದರೆ ಬಹುಜನರಿಗೆ, ಬಡವರಿಗೆ ಮಾತ್ರ ಆಗಲಿಲ್ಲ. ಹೋಗಲಿ ಬಿಡಿ, ನಿಮ್ಮ ಸಾಕ್ಷತ್ವ ಮುಂದುವರಿಸಿ. ಊರಿನವರೆಲ್ಲ ಕೂಡಿ ಆಣೆ ಅರ್ಧಾಣೆ ಪಟ್ಟಿ ಹಾಕಿ ವಿರೂಪಾಕ್ಷಪ್ಪನ ಕೈಗೆ ಕೊಟ್ಟೆವು. ಅದನ್ನು ತೆಗೆದುಕೊಂಡು ಆತ ಕೆಲವು ದಿನ ಅಲ್ಲಿದ್ದು ಚೇತರಿಸಿಕೊಂಡು ಬೆಂಗಾಡೂರಿಗೆ ಹೋಗುವುದಾಗಿ ಹೇಳಿ ಹೊರಟು ಬಂದ. ಆಮೇಲೆ ಹೀಗಾಯಿತು ಎಂದು ಕೇಳಿದೆ. ಪ್ರಭುದೇವರು ಆ ಗೋಳಿನ ಕಥೆಯನ್ನು ಕೇಳಿ ನಿಟ್ಟುಸಿರು ಬಿಟ್ಟು ಕೈಯಲ್ಲಿದ್ದ ಆ ಕಾಗದವನ್ನು ಮಡಚಿ ಮೇಜಿನ ಮೇಲೆ ಎಸೆದರು. ಅವರ ಹೃದಯ ರಭಸವಾಗಿ ತಿದಿ ಒತ್ತುತ್ತಿತ್ತು. ಹಣೆಯ ಮೇಲಿನ ನರ ಉಬ್ಬಿ ಎದ್ದು ಕಾಣುತ್ತಿತ್ತು. ತಲೆ ಸಿಡಿದು ಹೋಗುವುದು ಎಂಬಷ್ಟು ಚಿಟ್ ಚಿಟ್ ಅನಿಸುತ್ತಿತ್ತು. ಹಣೆಯ ಮೇಲೆ ಬೆವರಿನ ಹನಿ ಮೂಡಿದವು. ಮುಂದಕ್ಕೆ ಓದಲಾಗಲಿಲ್ಲ. ಅಂದಿಗೆ ಅಷ್ಟೇ ಸಾಕಾಯಿತು. ಇಂದು ತೀರ್ಪು. ಹನ್ನೊಂದು ಗಂಟೆಗೆ ಸರಿಯಾಗಿ ಲಕ್ಷ್ಮೀದೇವಿಯನ್ನು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದರು. ಅವಳ ಮುಖದಲ್ಲಿ ಅದೇ ನಿಶ್ಚಲತೆ, ಅದೇ ನಿಶ್ಚಿಂತೆ, ಅದೇ ದೃಢತೆ, ಆದುದಾಗಲಿ ಎಂಬ ಶರಣಾಗತ ಭಾವ. ನ್ಯಾಯಾಧೀಶರು ತಮ್ಮ ನಲವತ್ತೆಂಟು ಪುಟಗಳ ದೀರ್ಘ ತೀರ್ಪನ್ನು ಕಳೆದೆರಡು ಗಂಟೆಗಳಿಂದಲೂ ಓದಿ ಹೇಳುತ್ತಿದ್ದರು. ಮುಂದುವರಿಯುತ್ತಾ, ಇನ್ನೊಬ್ಬ ಕಣ್ಣಾರೆ ಕಂಡ ಸಾಕ್ಷಿ ಸುವರ್ಣ ನಿಯಂತ್ರಣ ಮಾನ್ಯ ಮಂತ್ರಿಗಳು. ಅವರು ಈ ಕೃತ್ಯ ನಡೆದಾಗ ಸಚಿವ ಸೌಧದ ಮೂರನೇ ಅಂತಸ್ತಿನ ತಮ್ಮ ಚೇಂಬರಿನ ಮುಂದೆಯೇ ನಿಂತಿದ್ದರು. ವಿರೂಪಾಕ್ಷಪ್ಪ ತನ್ನ ಮಡದಿ ಮಕ್ಕಳೊಡನೆ ಬೆಂಗಾಡೂರಿಗೆ ಬಂದ ಮೇಲೆ ಹತ್ತು ಹದಿನೈದು ಸಾರಿ ತಮ್ಮನ್ನು ಭೇಟಿ ಮಾಡಬೇಕೆಂದು ಅಪ್ಪಣೆ ಬೇಡಿದರೆಂದು, ಅದಕ್ಕವರು ಮೊದಮೊದಲು ಗಮನ ಕೊಡಲಿಲ್ಲವೆಂದೂ ಹೇಳುತ್ತಾರೆ. ಅವರ ಉತ್ತರವನ್ನು ಅವರ ಮಾತುಗಳಲ್ಲೇ ಉದ್ಧರಿಸುತ್ತೇನೆ. ಅವರನ್ನು ಭೇಟಿ ಮಾಡುವುದರಿಂದ ಅವರಿಗೆ ಏನಾದರೂ ಪ್ರಯೋಜನವಾದೀತೆಂದು ನನಗೆ ಅನಿಸಲಿಲ್ಲ.
ದೇಶದಲ್ಲಿ ಲಕ್ಷಾಂತರ ಪ್ರಜೆಗಳು ನಿರುದ್ಯೋಗಿಗಳಿದ್ದಾರೆ, ಅನ್ನಕ್ಕೆ ಗತಿ ಇಲ್ಲದೆ ಅಲೆಯುತ್ತಿದ್ದಾರೆ ಎಂಬುದೂ ಗೊತ್ತು. ಆದರೆ ಅವರನ್ನೆಲ್ಲ ವೈಯಕ್ತಿಕವಾಗಿ ಕಂಡು ಅವರಿಗೆಲ್ಲ ಪರಿಹಾರ ಕೊಡುವುದು ಸಾಧ್ಯವೂ ಅಲ್ಲ, ಯೋಗ್ಯವೂ ಅಲ್ಲ ಎಂದು ನಮ್ಮ ಸರ್ಕಾರ ಭಾವಿಸುತ್ತದೆ. ಈ ಮಾತಿಗೆ ಆರೋಪಿಯ ಪರ ನೇಮಿಸಿದ ವಕೀಲರು ಒಂದು ಪ್ರಶ್ನೆ ಕೇಳಿದ್ದಾರೆ. ರಾಜ್ಯದ ಪ್ರಜೆಗಳಿಗೆ ಅನ್ನ, ಬಟ್ಟೆ, ಆರೋಗ್ಯ, ಅಕ್ಷರವಿದ್ಯೆಯನ್ನು ಒದಗಿಸುವುದು ಸರ್ಕಾರದ ಕರ್ತವ್ಯವಲ್ಲವೇ? ಕರ್ತವ್ಯವೇನೋ ನಿಜ, ಆದರೆ ನಲವತ್ತು ಕೋಟಿ ಪ್ರಜಾಸಂಖ್ಯೆಯ ಈ ಬೃಹತ್ ರಾಷ್ಟ್ರದ ಪ್ರತಿಯೊಬ್ಬ ಪ್ರಜೆಗೂ ಅವು ದೊರೆಯುತ್ತವೆ ಎಂಬ ಗ್ಯಾರಂಟಿ ಕೊಡಲು ಸಾಧ್ಯವಿಲ್ಲ. ಈ ಸುವರ್ಣ ನಿಯಂತ್ರಣ ಆಜ್ಞೆಯಿಂದ ಎನಿತೋ ಜನ ಹೊಟ್ಟೆಗಿಲ್ಲದೆ ಸತ್ತರು, ಕೆಲವರು ಆತ್ಮಹತ್ಯೆ ಮಾಡಿಕೊಂಡರು ಎಂಬುದು ನಿಮ್ಮ ಗಮನಕ್ಕೆ ಬಂದಿತ್ತೇ? ಬಂದಿತ್ತು. ಆ ಬಗ್ಗೆ ಶಾಶ್ವತವಾದ ಶೀಘ್ರವಾದ ಪರಿಹಾರ ಕಾರ್ಯಗಳನ್ನು ಕೈಗೊಳ್ಳಬೇಕೆಂದು ನಿಮಗೆ ತೋಚಲಿಲ್ಲವೇ? ಪರಿಹಾರ ಕ್ರಮ ಕೈಗೊಳ್ಳಲಾಗಿದೆ, ಕೈಲಾದದ್ದನ್ನು ಮಾಡಲಾಗಿದೆ. ಇದು ಸರ್ಕಾರದ ನಿಲುಮೆ. ಈ ನಿಲುಮೆ ಸರಿಯೇ ತಪ್ಪೇ ಎಂದು ನಿರ್ಧರಿಸುವುದು ಈ ನ್ಯಾಯಾಲಯದ ಅಧಿಕಾರ ವ್ಯಾಪ್ತಿಗೆ ಸಂಬಂಧಿಸಿದ್ದಲ್ಲ. ಸರ್ಕಾರ ತನ್ನ ಪ್ರಾಥಮಿಕ ಕರ್ತವ್ಯವನ್ನು ನೆರವೇರಿಸುವುದರಲ್ಲಿ ಸಮರ್ಥವಾಗಿದೆಯೇ ಇಲ್ಲವೇ ಎಂಬುದನ್ನು ತೀರ್ಮಾನಿಸುವ ಕೆಲಸ ಪ್ರಜೆಗಳಿಗೆ ಸೇರಿದ್ದು. Let the people judge. ಆದರೆ ಈ ಕೇಸಿಗೆ ಸಂಬಂಧಿಸಿದಷ್ಟು ಮಾತ್ರ ಹೇಳಬೇಕೆಂದರೆ, ಈ ಹದಿನೇಳು ವರ್ಷಗಳು ಹೆಣಗಾಡಿ ಸ್ಥಾಪಿಸಿದ್ದ ಈ ಸುಖಿ ರಾಜ್ಯವೆಂಬ ನಮ್ಮ ದುರ್ದೈವಿ ದೇಶದಲ್ಲಿ ಅಸಂಖ್ಯಾತ ಜನ ಹೊಟ್ಟೆಗೆ ಹಿಟ್ಟಿಲ್ಲದೆ ಪಶು ಪ್ರಾಣಿಗಿಂತಲೂ ಕಡೆಯಾಗಿ ಅಮಾನುಷ ಜೀವನ ಸಾಗಿಸುತ್ತಾರೆಂಬುದು ಕಠೋರ ಸತ್ಯ. ನ್ಯಾಯಾಧೀಶರು ಮತ್ತೆ ಮುಂದುವರೆಸಿದರು. ಅಂತೂ ಕಡೆಗೊಮ್ಮೆ ತೀರಿ ಹೋದ ವಿರೂಪಾಕ್ಷಪ್ಪ, ಆತನ ಹೆಂಡತಿ ಆರೋಪಿ ಲಕ್ಷ್ಮೀದೇವಿ ತಮ್ಮಿಬ್ಬರು ಮಕ್ಕಳನ್ನು ಕಟ್ಟಿಕೊಂಡು ಹೇಗೋ ಸಚಿವ ಸೌಧದ ಮೂರನೇ ಅಂತಸ್ತಿನವರೆಗೆ ಮಂತ್ರಿಗಳ ಭೆಟ್ಟಿಗಾಗಿ ಬಂದರು. ಮಂತ್ರಿಗಳು ಇನ್ನೂ ಬಂದಿರಲಿಲ್ಲ. ಅಲ್ಲಿದ್ದ ಜವಾನ ಅವರನ್ನು ಅಲ್ಲಿಂದ ಹೊರಟು ಹೋಗುವಂತೆ ಒತ್ತಾಯಪಡಿಸಿದ. ಆದರೆ ಇವರೇನು ಕದಲಲಿಲ್ಲ. ಒಬ್ಬರಿಗೊಬ್ಬರು ಮಾತನಾಡುತ್ತಾ ನಿಂತಿದ್ದರು. ಆಗ ಮಂತ್ರಿಗಳು ಬಂದರು. ಅವರೇ ಹೇಳುವಂತೆ, ಯಾರು ನೀವು, ಯಾಕೆ ಬಂದಿದ್ದೀರಿ ಎಂದು ಕೇಳಿದರು. ಉಪವಾಸ ಸಾಯುವ ದರಿದ್ರ ಜನ ನಾವು ಎಂದ ವಿರೂಪಾಕ್ಷಪ್ಪ. ಅದಕ್ಕೇನು ಮಾಡಬೇಕು ಎಂದರು ಮಂತ್ರಿಗಳು. ಲಕ್ಷ್ಮೀದೇವಿ ನಡುವೆ ಬಾಯಿ ಹಾಕಿ, ನೀವು ಎಂದಾದರೂ ಉಪವಾಸವಿದ್ದು ಹಸಿವೆಯ ಬಾಧೆಯನ್ನು ಅನುಭವಿಸಿದ್ದೀರಾ ಎಂದು ಕೇಳಿದುದಾಗಿ ಮಂತ್ರಿಗಳೇ ತಮ್ಮ ಸಾಕ್ಷಿತ್ವದಲ್ಲಿ ಒಪ್ಪಿಕೊಳ್ಳುತ್ತಾರೆ. ಆಕೆ ಕೇಳಿದ ಆ ಪ್ರಶ್ನೆ ಅಲ್ಲಿದ್ದವರಿಗೂ ಅಷ್ಟೇನು ರುಚಿಸಲಿಲ್ಲವೆಂದು ಕಾಣುತ್ತದೆ. ಮಂತ್ರಿಗಳಿಗೂ ಏನೂ ಉತ್ತರ ಕೊಡಬೇಕೆಂದು ತೋಚಿದಂತೆ ಕಾಣಿಸಲಿಲ್ಲ. ಅವರು ಅಲ್ಲಿಂದ ನಡೆದು ಹೊರಡುವುದರಲ್ಲಿದ್ದರು. ಆಗ ವಿರೂಪಾಕ್ಷಪ್ಪ ಮಂತ್ರಿಗಳ ಕೈಗೆ ಒಂದು ಕಾಗದವನ್ನು ಕೊಟ್ಟ. ಇದೋ, ದಯವಿಟ್ಟು ಅಂಗೀಕರಿಸಬೇಕು, ಇದು ನನ್ನ ಮರಣ ಶಾಸನ ಎಂದು ಹೇಳಿದವನೇ ಎತ್ತಿಕೊಂಡಿದ್ದ ತನ್ನ ಮಗ ಹರಿಹರನನ್ನು ಸಚಿವ ಸೌಧದ ಮೂರನೇ ಅಂತಸ್ತಿನಿಂದ ಬೀಸಿ ಕೆಳಗೆಸೆದು ಬಿಟ್ಟ. ಅಲ್ಲಿದ್ದವರು ಚಿಟ್ಟನೆ ಚೀರಿಕೊಂಡರು. ಕಣ್ಮುಚ್ಚಿ ತೆಗೆಯುವುದರೊಳಗಾಗಿ ವಿರೂಪಾಕ್ಷಪ್ಪನು ಅಲ್ಲಿಂದ ಹಾರಿ ಕೆಳಗೆ ಬಿದ್ದು ಪ್ರಾಣ ಬಿಟ್ಟು ಬಿಟ್ಟ. ಅವನ ದುರಂತ ಬಾಳು ಹಾಗೆ ಕೊನೆಗೊಂಡಿತ್ತು.
ಏನಾಯಿತು ಎಂದು ಅಲ್ಲಿದ್ದವರಿಗೂ ಸರಿಯಾಗಿ ತಿಳಿಯಲಿಲ್ಲ. ಮಿಂಚಿನ ಹೊಡೆತಕ್ಕೆ ಸೇರಿ ಅಸುನೀಗಿದಂತಾಯಿತು. ಕೆಳಗೆ ಬಿದ್ದವರನ್ನು ನೋಡಲೆಂದು ತಲೆ ತಗ್ಗಿಸುವುದಕ್ಕಿಂತ ಮೊದಲೇ ಈ ಆರೋಪಿ ತನ್ನ ಕಂಕುಳದಲ್ಲಿದ್ದ ಹಸುಗೂಸು ಸರಸ್ವತಿಯನ್ನು ಬೀಸಿ ಕೆಳಗೆಸೆದು ಬಿಟ್ಟಳು. ಆ ಶಿಶು ತತ್ಕ್ಷಣವೇ ಮೃತ ಹೊಂದಿತು. ಎಲ್ಲರ ಕಣ್ಣೆದುರಿನಲ್ಲೇ ಮೂರು ಮಾನವ ಜೀವ ನಿಂತಲ್ಲೇ ಇಂಗಿ ಹೋದವು. ಇನ್ನು ಲಕ್ಷ್ಮೀದೇವಿ ಅಬ್ಬರಿಸಿಕೊಂಡು ಕೆಳಗೆ ಹಾರುವುದರಲ್ಲಿದ್ದಳು. ಜನ ಹಿಡಿದುಕೊಂಡರು. ದುರ್ದೈವದಿಂದಲೋ ಸುದೈವದಿಂದಲೋ ಬದುಕಿ ಈ ವಿಚಾರಣೆಗೆ ಗುರಿಯಾಗಿದ್ದಾಳೆ. ನಮ್ಮ ರಾಜ್ಯ ಶಾಸನದ ಪ್ರಕಾರ ಆಕೆ ಅಪರಾಧಿ ಎಂಬುದರಲ್ಲಿ ಯಾರಿಗೂ ಸಂಶಯವಿಲ್ಲ. ಅವಳೇ ಅದನ್ನು ಅಲ್ಲಗೆಳೆಯುವುದಿಲ್ಲ. ನ್ಯಾಯಾಲಯಗಳು ಇಂಥ ಸಂದರ್ಭದಲ್ಲಿ ಕಾನೂನಿನ ಪ್ರಕಾರ ಶಿಕ್ಷೆ ವಿಧಿಸದೆ ಬೇರೆ ದಾರಿಯೇ ಇಲ್ಲ. ಇಂಡಿಯನ್ ಪೀನಲ್ ಕೋಡ್ ಮುನ್ನೂರ ಮೂರನೇ ವಿಧಿಯಂತೆ ಈಕೆ ಖೂನಿ ಮಾಡಿದ್ದಾಳೆಂದು ಶಿಕ್ಷಾರ್ಹಳೆ. ಅದೇ ಕೋಡ್ ಒಂಬತ್ತನೇ ವಿಧಿಯ ಪ್ರಕಾರ ಶಿಕ್ಷಾರ್ಹಳೆ. ಮೊದಲನೇ ಅಪರಾಧಕ್ಕೆ ಜೀವಾವಧಿ ಶಿಕ್ಷೆಯನ್ನು, ಎರಡನೇ ಅಪರಾಧಕ್ಕೆ ಎರಡು ವರ್ಷ ಸಾದಾ ಶಿಕ್ಷೆಯನ್ನು ವಿಧಿಸಲಾಗಿದೆ. ಆದರೆ ರಾಜ್ಯ ಸರ್ಕಾರ ಈ ಶಿಕ್ಷೆಯನ್ನು ರದ್ದುಪಡಿಸಿ ಈಕೆಗೆ ಏನಾದರೂ ಉದ್ಯೋಗವನ್ನು ಕೊಟ್ಟು ಆಕೆಯ ಆಗಲೇ ದುಃಖಮಯವಾಗಿ ಹೋದ ಬಾಳಿಗೆ ಏನಾದರೂ ನೆಮ್ಮದಿಯನ್ನುಂಟು ಮಾಡುವುದು ಯೋಗ್ಯವೆಂದು ಈ ಮೂಲಕ ಶಿಫಾರಸು ಮಾಡುತ್ತೇನೆ. Prabhudev, sessions judge. ಕೋ ಚನ್ನಬಸಪ್ಪನವರು ಬರೆದಿರುವ ತಪ್ಪೊಪ್ಪಿಕೊಂಡ ನಿರ್ದೋಷಿ ಎಂಬ ಕತೆ ಇಲ್ಲಿಗೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.